ಹೇಳಿ.
ನನ್ನ ಹೆಸರು ಚಂದ್ರಕಾಂತ್ ಭಂಡಾರಿ ಅಂತ. ನಾನು ಕರ್ನಾಟಕ ರಾಜ್ಯದ ಸ್ವಕುಳಸಾಳಿ ಸಮಾಜದ ಅಧ್ಯಕ್ಷನಾಗಿದ್ದೇನೆ. ಇವತ್ತಿನ ದಿನ ವಿಶೇಷ ದಿನ ನಮಗೆ. ನಮ್ಮ ಕುಲದೇವರು ಭಗವಾನ್ ಶ್ರೀ ಜೀವೇಶ್ವರರ ಜನ್ಮ ತಾಳಿದ ದಿನ ಇವತ್ತು. ಇದು ಸ ಇದು ಶ್ರಾವಣ ಶುದ್ಧ ತ್ರಯೋದಶಿ ದಿವಸ ನಮ್ಮವರು ಜೀವೇಶ್ವರರು ಜನ್ಮ ತಾಳ್ತಾರೆ. ಸೊ ಅದರ ಅಂಗವಾಗಿ ಭಾರತದ ರಾಜ್ಯದಾದ್ಯಂತೆಲ್ಲ ಎಲ್ಲೆಲ್ಲಿ ನಮ್ಮ ಸಮಾಜದವರಿದ್ದಾರೆ, ಆಮೇಲೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿದ್ದಾರೆ, ಎಲ್ಲರೂ ಕೂಡ ಇವತ್ತಿನ ದಿನ ಜೀವೇಶ್ವರ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಸೊ ಜಯಂತಿ ದಿನ ಎಲ್ಲರೂ ನಮ್ಮ ಸಮಾಜದ ಎಷ್ಟು ಬಂಧುಗಳಿದ್ದಾರೆ ಅವರೆಲ್ಲ ಸೇರಿ ಆ, ಪೂಜೆ ಮಾಡ್ತೇವೆ, ಹವನ ಮಾಡ್ತೇವೆ. ಆಮೇಲೆ ಏನೇನು ಕಾರ್ಯಕ್ರಮ ಇದೆ, ತೊಟ್ಟಿಲೋತ್ಸವ ಅಂತ ಮಾಡ್ತೇವೆ. ಆಮೇಲೆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಎಲ್ಲ ನಮ್ಮವರೆಲ್ಲ ಸೇರಿಕೊಂಡು ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ಕೆಲವರಿಗೆ ಸನ್ಮಾನ ಮಾಡ್ತೀವಿ ನಾವು. ಯಾರ್ಯಾರು ಅಧಿಕಾರಿಗಳಾಗಿದ್ದಾರೆ, ಯಾರು ಸಮಾಜ ಸೇವೆ ಮಾಡಿದ್ದಾರೆ, ಯಾರ್ಯಾರು ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ಪ್ರತಿಭಾವಂತರಿಗೆ ಪ್ರತಿಭಾವಂತರಿಗೆ ನಾವು ಸನ್ಮಾನ ಮಾಡ್ತೀವಿ ಮತ್ತು ಸಮುದಾಯಕ್ಕೆ ಸಹಾಯ ಮಾಡಿದವರಿಗೆ. ಆಮೇಲೆ ಇವತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಕೂಡ ಪ್ರತಿಭಾ ಪುರಸ್ಕಾರ ಒಂದು ಮೆಡಲ್, ಬೆಳ್ಳಿನ ಮೆಡಲ್ ಕೊಡ್ತೀವಿ. ಆಮೇಲೆ ಕ್ಯಾಶ್ ರಿವಾರ್ಡ್ ನಮ್ಮ ಗೋವಿಂದರಾಜ್ ಚಿಲ್ಲಾಳ್ ಅವರು ಪ್ರತಿಯೊಬ್ಬ ಮಗುವಿಗೆ ಕೂಡ ಕ್ಯಾಶ್ ರಿವಾರ್ಡ್ ಕೊಟ್ಟಿದ್ದಾರೆ ಕವರ್ನಲ್ಲಿ ಹಾಕೊಂಡು. ಸೊ ಇವತ್ತಿನ ದಿನ ನಮ್ಗೆ ವಿಶೇಷ ದಿನ ಅಂದರೆ ಭಗವಾನ್ ಜೀವೇಶ್ವರರ ಒಂದು ಪುಣ್ಯದ ಹುಟ್ಟಿದಂಥ ದಿನ. ಹೀಗಾಗಿ ನಾವು ಎಲ್ಲರೂ ವಿಜೃಂಭಣೆಯಿಂದ ಜೀವೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತೇವೆ.
ಎಷ್ಟು ವರ್ಷದ?
ಇವತ್ತಿನ ಮಾಡ್ತಾರೆ. ನಾವು ಇಲ್ಲಿ ಬಂದಮೇಲೆ ಈಗ ಇವತ್ತಿನ ದಿನದು ಇಪ್ಪತ್ತು ವರ್ಷ ಆಯ್ತು ನಮಗೆ. ಇದು ಹದಿನೆಂಟನೇ ಆ, ವಾರ್ಷಿಕ ಸಭೆ ಕೂಡ ಇದೆ. ಇದಾದಮೇಲೆ ಸಭೆ ಮಾಡ್ತೇವೆ.
ಹಾಂ ಹಾಂ.
ಮತ್ತು ಏನೇನು ಮಾಡಬೇಕು ಮುಂದಿನ ದಿನಗಳು ಅಂದರೆ ನಾವು ಸ್ವಕುಳಸಾಳಿ ಸಮಾಜದ ಇಂಜಿನಿಯರ್ಸ್ ಮೀಟ್ ಮಾಡಿದ್ದೀವಿ.
ಮುಂದೆ ಹಾಂ.
ಆಮೇಲೆ ಸ್ವಕುಳಸಾಳಿ ಸಮಾಜದ ಸರ್ಕಾರಿ ನೌಕರರ ಮತ್ತು ನಿವೃತ್ತರ ಸಭೆ ಮಾಡಿದ್ದೀವಿ. ಆಮೇಲೆ ನಂತರ ಮೆಡಿಕಲ್ ಕ್ಯಾಂಪ್ ಮಾಡ್ತೇವೆ, ಡಾಕ್ಟರ್ ಸಮ್ಮೇಳನ ಮಾಡ್ತೇವೆ ನಮ್ಮ ಸಮಾಜದವ್ರದ್ದು. ಹಿಂಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಾವು ಮಾಡ್ತೆ ಮಾಡ್ತೇವೆ. ಈಗ ಮುಂದೆ next I A S I P S coaching centre ಒಂದು ಮಾಡ್ಬೇಕಂತೇಳಿ ನಮ್ಮ ಸಂಘದಿಂದ ಒತ್ತಾಸೆ ಇದೆ.
ಹ್ಞೂ
ಇವತ್ತಿನ ಜನ ಭಾಳ ಜನ ಹೇಳ್ತಿದ್ರು I A S ಮಾಡಿ, I A S ಯಾರು ಅಕಸ್ಮಾತ್ ಯಾರು ಆಗ್ತಾರೆ, ಪಾಸ್ ಆಗ್ತಾರೆ, ಅವರಿಗೆ ನಾನು ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತೇಳಿ ಒಬ್ಬ ದಾನಿ ಅನೌನ್ಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಅದು ಎನ್ಕರೇಜ್ ಆಗ್ತದೆ ಮಕ್ಕಳಿಗೆ. ಸೊ ಆ ದೃಷ್ಟಿಯಿಂದ ವಿದ್ಯಾ ವಿದ್ಯಾವಂತರಾಗಲಿ ನಮ್ಮ ಮಕ್ಕಳು, ನಮ್ಮವರು ಮೇಲೆ ಬರಲಿ. ಯಾಕಂದರೆ ಧ್ವನಿ ಇಲ್ಲದಂಥ ಸಮಾಜ ನಮ್ಮದು. ನಮ್ಮವ್ರು ಯಾರು ಸಚಿವರಿಲ್ಲ, ನಮ್ಮವ್ರು ಯಾರು ಶಾಸಕರಿಲ್ಲ.
ಹ್ಞೂ.
ಸೊ ಇನ್ಮೇಲೆ ಈಗಾದರೂ ಅಟ್ಲೀಸ್ಟ್ ನಾವು ಸಂಘಟನೆ ಆದರೆ ನಮ್ಮ ಸರ್ಕಾರ ನಮಗೆ ಒಂದು ಅವಕಾಶ ಕೊಡ್ಬೋದು ಅಂತೇಳಿ ನನ್ನ ನಂಬಿಕೆ.
ಎಷ್ಟು ಜನಸಂಖ್ಯೆ ಇದ್ದಾರೆ?
ಧನ್ಯವಾದ. ರಾಜ್ಯದಲ್ಲಿ ಐದು ಲಕ್ಷ ಇರ್ಬೋದು ಅಂತ ನಾವು ಈಗ ಜನಗಣತಿ ಮಾಡ್ತಾ ಇದ್ದೀವಿ.
ಹಾಂ
ನಮ್ಮದೇ ಒಂದು ಜನಗಣತಿ ಮಾಡ್ತಾ ಇದ್ದೀವಿ ನಾವು.
ಹಾಂ
ಸರ್ಕಾರ ಜನಗಣತಿಯನ್ನು ಹೊರಗೆ ಬರಲಿಲ್ಲ ಅದು.
ಹಾಂ ಹಾಂ
ನಾವೆಲ್ಲ ಕಡೆ ಬರೆಸಿದ್ವಿ ನಾವು. ನಮ್ಮವ್ರು ಜಾಸ್ತಿ ಇರೋದು ಇಳಕಲ್ ಮತ್ತು ಮೊಳಕಾಲ್ಮೂರಲ್ಲಿ ನೇಯ್ಗೆ ನೇಯ್ತಾರಲ್ಲ, ನೇ ಇಳಕಲ್, ಮೊಳಕಾಲ್ಮೂರು, ರಬಕವಿ, ಬನಹಟ್ಟಿ, ಬೆಳಗಾಂ, ಹುಬ್ಬಳ್ಳಿ, ಆಮೇಲೆ ಆ ಕಡೆ ರಂಗಂಪೇಟ್, ಶಹಾಪುರ್, ಗೋಗಿ, ಯಾದಗಿರಿ, ಅಲ್ಲೆಲ್ಲ ನಮ್ಮ ಸಮಾಜದವ್ರು ಇದ್ದಾರೆ.
ಹಾಂ. ಹ್ಞೂ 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 ಹ್ಞೂ
ಈಗೀಗ ಸ- ಪಂಚಾಯತಿ ಸದಸ್ಯರೆಲ್ಲ ಆಗ್ತಾ ಇದ್ದಾರೆ. ಪಂಚಾಯತ್ ಸದಸ್ಯರು ಶಾಪುರದಲ್ಲಿದ್ದಾರೆ, ಗೋಗಿಯಲ್ಲಿದ್ದಾರೆ, ನಂತರ ಬೇರೆ ಬೇರೆ ಕಡೆ ಆಗ್ತಾ ಇದ್ದಾರೆ. ಇತ್ತೀಚೆಗೆ ಬ- ಒಬ್ಬರು ಕಾರ್ಪೊರೇಟರ್ ಆಗಿದ್ದಾರೆ ಹುಬ್ಬಳ್ಳಿಯಲ್ಲಿ, ಮೇಯರ್ ಆಗಿದ್ದರು ರಾಧಾಬಾಯಿ ಸಫರೆ ಅಂತ. ಅದಕ್ಕಿಂತ ಮೊದಲೊಬ್ಬರು ಮೋಹನ್ ಏಕ್ಬೋಟೆ ಅಂತ ಮೇಯರ್ ಆಗಿದ್ದರು. ಸೊ ಇತ್ತೀಚೆಗೆ ನಾವು ಸ್ವಲ್ಪ ಸ್ವಲ್ಪ ಬೆಳ್ಕೊಂಡು ಮೇಲೆ ಬರ್ತಾ ಇದ್ದೀವಿ. ಸೊ ದೇವರ ದಯದಿಂದ, ಈ ಭಗವಾನ್ ಜೀವೇಶ್ವರ ದಯೆಯಿಂದ ನಮ್ಮ ಸಮಾಜ ಸ್ವಲ್ಪ ಪ್ರಗತಿ ಆಗಲಿ ಅಂತೇಳಿ ನಾವು ಹಾರೈಸ್ತೀವಿ.
ಆಗಲಿ.